ಅಷ್ಟು ಸುಲಭದಲ್ಲ ಇದು. ಆದರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ಸ್ಥಳೀಯವಾಗಿರ್ತಕ್ಕಂಥ ಆರ್ಟಿಸ್ಟ್ಗಳು, ಸ್ಥಳೀಯವಾಗಿರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸುವಂಥದ್ದಾಗಬೇಕು ಮತ್ತು ರಾಜ್ಯ, ಹೊರ ರಾಜ್ಯದಿಂದ ಅನೇಕ ಪ್ರತಿಭೆಗಳನ್ನು ಕರೆಸಿ ಇಲ್ಲಿ ಅನೇಕ ಸಂಗೀತದ ರಸದೌತಣವನ್ನು ತಮ್ಮೆಲ್ಲರೂ ಕೂಡ ಕೊಡಬೇಕು ಅಂತ ಇಚ್ಛೆ ಇರ್ತಕ್ಕಂಥ ಅಧ್ಯಕ್ಷರಿಗೆ, ಸಮೃದ್ಧಿ ಮಂಡಳಿಯ ಎಲ್ಲ ಸೋದರರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ. ನಾನು ಇದು ಸಿರ್ಸಿಯ ಅನೇಕ ಕಾರ್ಯಕ್ರಮ. ಇವತ್ತು ಸಿರ್ಸಿ ಅಂದ ತಕ್ಷಣ ಎಲ್ಲ ರಂಗದಲ್ಲೂ ಕೂಡ ಮುಂದೆ ಇರ್ತಕ್ಕಂಥದ್ದು. ಈಗಾಗಲೇ ಕೆಲವು ದಿನಗಳ ಹಿಂದೆ ಆಲೆಮನೆ ಹಬ್ಬ ಅನ್ನುವಂಥದ್ದನ್ನ ತಾವೆಲ್ಲರೂ ಕೂಡ ಅದನ್ನು ವೀಕ್ಷಣೆ ಮಾಡಿದ್ರಿ, ಸಿರ್ಸಿ ಹಬ್ಬವನ್ನು ಮಾಡಿದ್ರಿ. ಮೊನ್ನೆ ಅಷ್ಟೇ ಕದಂಬ ಬನವಾಸಲ್ಲಿ ನಡೆದಿರ್ತಕ್ಕಂಥ 2 ದಿನಗಳು ನಡೆದಿರ್ತಕ್ಕಂಥ ಕಾರ್ಯಕ್ರಮ ಕೂಡ ಹಲವಾರು ಸ್ನೇಹಿತರು ಕೂಡ ವೀಕ್ಷಣೆ ಮಾಡಿದ್ರಿ. ಇವತ್ತು ನಿನ್ನೆಯಿಂದ ಶಿರಸಿ ಉತ್ಸವವನ್ನು ತಾವೆಲ್ಲರೂ ಕೂಡ ನೋಡಿ ಆನಂದವನ್ನು ಪಡ್ತಾ ಇದ್ದೀರಿ. ನಾನು ಒಂದು ಮಾತನ್ನು ನಾನು ಹೇಳಕ್ಕೆ ಬಯಸ್ತೇನೆ. ನಾನು ಕಲೆ ಅನ್ನುವಂಥದ್ದು ಯಾರೊಬ್ಬರ ಸೊತ್ತು ಅಲ್ಲ. ಇದು ಪ್ರತಿಯೊಬ್ಬರು ಇರ್ತಕ್ಕಂಥ ಕಲೆಯನ್ನ ಗುರುತಿಸುವಂಥ ಕೆಲಸ ಈ ವೇದಿಕೆ ಮುಖಾಂತರ ಆಗಬೇಕು ಅಂತ ಇಚ್ಛೆ ಈ ಸಂಘಟಕರದ್ದು ಮತ್ತು ರಾಘವೇಂದ್ರ ಅವರ ಸಂಘಟಕರದ್ದು ಅನ್ನೋದನ್ನು ಬಹಳ ಹೆಮ್ಮೆಯನ್ನು ಕೂಡ ಹೇಳಕ್ಕೆ ಬಯಸ್ತೇನೆ. ನಾನು ಬಂದಾಗ ಸೋದರಿ ಹಾಡು ಹಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸಣ್ಣ ಸಣ್ಣ ಮಕ್ಕಳು ಅಲ್ಲೇ ಹಾಡಾಡ್ತಾ ಇದ್ರು, ಅಲ್ಲಿ ಕೂಡ ಡ್ಯಾನ್ಸ್ ಅನ್ನು ಮಾಡ್ತಾ ಇದ್ರು. ನಂತರ ನಾವು ವಿನಂತಿನ ಮಾಡ್ಕೊಂಡು ಸ್ಟೇಜ್ ಮೇಲೆ ಅವ್ರಿಗೆ ಒಂದು ನಿಮಿಷ ಕೊಡಿ ಅಂದಾಗ ಬಹಳಷ್ಟು ಜನ ಮಕ್ಕಳು ಇಲ್ಲಿ ಬಂದು ವೇದಿಕೆ ಮೇಲೆ ಆ ಹಾಡಿಗೆ ತಕ್ಕ ಹಾಗೆ ಅವರು ಡ್ಯಾನ್ಸ್ ಅನ್ನ, ಅವರ ಪ್ರತಿಭೆಯನ್ನ ಗುರುತಿಸಿರುವಂತಹದ್ದು. ಹೀಗೆ ನಮ್ಮ ಮಕ್ಕಳಿಗೆ ಅನೇಕ ರಂಗದಲ್ಲಿ ನಮ್ಮ ಮಕ್ಕಳು ಇರ್ತಕ್ಕಂಥ ಅನೇಕ ಪ್ರತಿಭೆಯನ್ನು ಹೊಂದಿರತಕ್ಕಂಥ ಸಂಗೀತ ಇರ್ಬೋದು, ಕಲೆ ಇರ್ಬೋದು, ಅಥವಾ ಕ್ರೀಡೆ ಇರ್ಬೋದು, ಈಗ ಅನೇಕ ಕಲೆಯನ್ನ, ಸಂಸ್ಕೃತಿಯನ್ನ, ಕ್ರೀಡೆಯನ್ನ ಹೊಂದಿರತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ, ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟು ಅವ್ರಿಗೆ ಒಳ್ಳೆಯ ಸಂಗೀತವನ್ನ ಕಲಿಸಿದಾಗ ನಮ್ಮ ಮಕ್ಕಳು ಕೂಡ, ನಮ್ಮ ಸಿರ್ಸಿಯ ಮಕ್ಕಳು ಕೂಡ ಬರೀ ಸಿರ್ಸಿ ಒಂದೇ ಅಂತಲ್ಲ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಪ್ರತಿಭೆಗಳು ಹೊರಹೊಮ್ಮೋದಕ್ಕೆ ಈ ವೇದಿಕೆಯಿಂದ ಸಾಧ್ಯ ಆಗತ್ತೆ ಅಂತ ಒಂದು ಅವಕಾಶವನ್ನ ಮುಂದಿನ ದಿನದಲ್ಲಿ ತಾವು.